ನಾವು ನಮ್ಮ ಜೀವನದಲ್ಲಿ ಪ್ರತಿಯೊಬ್ಬರೂ ಒಂದು ಕನಸು ಕಾಣುತ್ತೇವೆ, ಒಂದು ಗುರಿ, ಒಂದು ಉದ್ದೇಶ. ನಮ್ಮ ಪ್ರತಿಯೊಂದು ಹೆಜ್ಜೆ, ನಮ್ಮ ಪ್ರತಿಯೊಂದು ಪ್ರಯತ್ನ ಈ ಗುರಿಯನ್ನು ತಲುಪುವುದಕ್ಕಾಗಿ. ಆದರೆ ಅನೇಕ ಬಾರಿ ನಾವು ಅರ್ಥ ಮಾಡಿಕೊಳ್ಳಲಾಗುವುದಿಲ್ಲವೆಂದರೆ, ಈ ದೊಡ್ಡ ಗುರಿಗಳನ್ನು ತಲುಪುವ ಮಾರ್ಗವು ನಮ್ಮ ಇವೇ ಚಿಕ್ಕ ಅಭ್ಯಾಸಗಳಿಂದ ಸಾಗುತ್ತದೆ. ಜೀವನದ ನಿಜವಾದ ಸತ್ಯವೇನೆಂದರೆ, ದಿನದ ಪ್ರತಿಯೊಂದು ಕ್ಷಣವು, ಪ್ರತಿಯೊಂದು ಚಿಕ್ಕ ಅಭ್ಯಾಸವು ನಮ್ಮ ಜೀವನವನ್ನು ರೂಪಿಸುವ ಶಕ್ತಿಯನ್ನು ಹೊಂದಿದೆ. ಇದು ಈ ಕಾಲದ ವಿಚಾರವಲ್ಲ. ನಮ್ಮ ಪ್ರಾಚೀನ ಋಷಿಗಳು ಈ ಸತ್ಯವನ್ನು ತುಂಬಾ ಗಂಭೀರವಾಗಿ ಅರ್ಥೈಸಿದ್ದಾರೆ. ಜ್ಞಾನವು ಎಷ್ಟೊಂದು ಮಹತ್ವಪೂರ್ಣ ಗ್ರಂಥಗಳಲ್ಲಿ ಅಡಗಿದೆ. ಅದು ನಮ್ಮ ನೈತಿಕತೆ ಮತ್ತು ಕರ್ಮವನ್ನು ಒಂದೇ ಎಳೆಯಿಂದ ಗೂಡಿಸುತ್ತದೆ. ಈ ಪವಿತ್ರ ಜ್ಞಾನಗಳಿಂದ ಕಿಂಚಿತ ಕಲಿಯೋಣ. ಅದು ನಮ್ಮ ಜೀವನದ ಅಭ್ಯಾಸಗಳ ಮಹತ್ವವನ್ನು ವಿವರಿಸುತ್ತದೆ. ಭಗವದ್ಗೀತೆ ಇದು ಕೇವಲ ಯುದ್ಧದ ಸಂದೇಶವಲ್ಲ, ಇದು ವ್ಯಕ್ತಿಯ ಅಂತರ್ಯುದ್ಧದ ಪರಿಹಾರವನ್ನು ನೀಡುತ್ತದೆ. ಗೀತೆಯ ಪ್ರಕಾರ ವ್ಯಕ್ತಿಯ ಅತಿ ದೊಡ್ಡ ಶತ್ರು ಅವನ ಮನಸ್ಸು, ಮತ್ತು ನಾವು ಈ ಮನಸ್ಸನ್ನು ಗೆಲ್ಲದಿದ್ದರೆ ಜಗತ್ತಿನ ಯಾವುದೇ ಗುರಿಯನ್ನು ತಲುಪಲು ಸಾಧ್ಯವಿಲ್ಲ. ಆದರೆ ಈ ಮನಸ್ಸನ್ನು ಗೆಲ್ಲಲು ನಾವು ಚಿಕ್ಕ ಚಿಕ್ಕ ಅಭ್ಯಾಸಗಳನ್ನು ಹೇಗೆ ಅಭಿವೃದ್ಧಿಪಡಿಸಬೇಕು ಎಂಬುದನ್ನು ಕಲಿಯುವುದು ಅಗತ್ಯ. 6ನೇ ಅಧ್ಯಾಯದಲ್ಲಿ ಸ್ಪಷ್ಟವಾಗಿ ಹೇಳಲಾಗಿದೆ, ಉದ್ಧರೇದಾತ್ಮನಾತ್ಮಾನಂ ನಾತ್ಮಾನಂ ಅವಸಾದಯೇತ್. ನಿಮ್ಮನ್ನು ನೀವು ಉದ್ಧಾರ ಮಾಡಬೇಕು ಮತ್ತು ಈ ಉದ್ಧಾರವು ನಿಮ್ಮ ಕರ್ಮ ಮತ್ತು ನಡವಳಿಕೆಯಿಂದ ಆಗುತ್ತದೆ. ಅಭ್ಯಾಸಗಳ ಪ್ರಭಾವವು ಬದುಕಿನ ಮೇಲೆ ನೀರಿನ ಹನಿಯಂತೆ. ಒಳ್ಳೆಯ ಅಭ್ಯಾಸಗಳು ಪ್ರತಿಯೊಂದು ಹನಿ ಹಾಗೆಯೇ ಜೊತೆಯಾಗಿ ನಾವು ಜೀವನವನ್ನು ತುಂಬಿಸುತ್ತೇವೆ. ಮಾಂಡುಕ್ಯೋಪನಿಷತ್ತು ನಮಗೆ ತಿಳಿಸುತ್ತದೆ, ನಮ್ಮ ಜೀವನದಲ್ಲಿ ಒಂದು ಆಂತರಿಕ ಯುದ್ಧ ನಡೆಯುತ್ತಿದೆ. ಈ ಯುದ್ಧದಲ್ಲಿ ಒಂದು ಪಾರ್ಶ್ವದಲ್ಲಿ ನಮ್ಮ ಶ್ರೇಷ್ಠ ಗುಣಗಳು ಇರುತ್ತವೆ ಮತ್ತು ಮತ್ತೊಂದು ಪಾರ್ಶ್ವದಲ್ಲಿ ಅಧಮ ಪ್ರವೃತ್ತಿಗಳು ಇರುತ್ತವೆ. ಅಭ್ಯಾಸಗಳೇನು? ಅದು ನಮ್ಮ ಮನಸ್ಸನ್ನು ಬೆಳೆಸುವ ಅಥವಾ ಕುಸಿಯುವ ಪ್ರಕ್ರಿಯೆಯೇ. ನಮ್ಮ ಆಂತರಿಕ ಶತ್ರುವನ್ನು ಗುರುತಿಸಲು ಎಷ್ಟು ಅಗತ್ಯವಿದೆ ಎಂಬುದು ನಾವು ಅರ್ಥ ಮಾಡಿಕೊಂಡಾಗ ಮಾತ್ರ ಬಾಹ್ಯ ಶತ್ರುವಿನಿಂದ ಹೇಗೆ ಯುದ್ಧ ಮಾಡಬಹುದು ಎಂಬುದನ್ನು ಅರಿಯುತ್ತೇವೆ. ಆಂತರಿಕ ಶತ್ರುಗಳು ಕಾಮ, ಕ್ರೋಧ, ಲೋಭ ನಮ್ಮ ಮನಸ್ಸನ್ನು ಆಳುತ್ತವೆ. ಈ ಶತ್ರುಗಳನ್ನು ಕೊನೆಗಾಣಿಸಲು ನಾವು ಒಂದೇ ಶಸ್ತ್ರವನ್ನು ಬಳಸಬೇಕಾಗಿದೆ, ಅದು ವಿವೇಕ. ಈ ವಿವೇಕವನ್ನು ನಮ್ಮ ವೇದಗಳು ಮತ್ತು ಉಪನಿಷತ್ತುಗಳಿಂದ ಪಡೆಯುತ್ತೇವೆ. ತೈತ್ತಿರಿಯ ಉಪನಿಷತ್ತು ಸ್ಪಷ್ಟವಾಗಿ ಹೇಳುತ್ತದೆ, ವ್ಯಕ್ತಿಯ ಜೀವನವು ಅವನ ಶಿಸ್ತಿನ ಮತ್ತು ಜ್ಞಾನದಿಂದ ನಿರ್ಧರಿಸಲ್ಪಡುತ್ತದೆ. ಈ ಜ್ಞಾನವು ಕೇವಲ ನಾವು ನಮ್ಮನ್ನು ನಿಯಂತ್ರಿಸುವಾಗಲೇ ಬೆಳೆಸಲ್ಪಡುತ್ತದೆ. ಚಿಕ್ಕ ಚಿಕ್ಕ ಅಭ್ಯಾಸಗಳು, ಹಾಗೆಂದರೆ ನಮ್ಮ ಮಾತುಗಳನ್ನು ಉಳಿಸುವುದು, ನಮ್ಮ ಜವಾಬ್ದಾರಿಗಳನ್ನು ಅರಿಯುವುದು ಮತ್ತು ಪ್ರತಿದಿನ ಧ್ಯಾನ ಅಥವಾ ಪ್ರಾರ್ಥನೆ ಮಾಡುವುದು, ಇವು ಎಲ್ಲ ವ್ಯಕ್ತಿಯ ಜೀವನದಲ್ಲಿ ದೊಡ್ಡ ಬದಲಾವಣೆಗಳನ್ನು ತರುತ್ತವೆ.
ನಾವು ಅಭ್ಯಾಸಗಳ ಬಗ್ಗೆ ಮಾತನಾಡುವಾಗ ಇದು ಕೇವಲ ವ್ಯಕ್ತಿಯ ಬೆಳವಣಿಗೆ ಅಲ್ಲ, ಇದು ಸಂಪೂರ್ಣ ಮಾನವತೆಯ ಬೆಳವಣಿಗೆಯ ವಿಷಯವಾಗಿದೆ. ಒಳ್ಳೆಯ ಅಭ್ಯಾಸಗಳು ವ್ಯಕ್ತಿಯನ್ನು ನಿಯಂತ್ರಿತ, ಸಮರ್ಪಿತ ಮತ್ತು ಶಿಸ್ತಿನ ಒಳಪಡಿಸುತ್ತದೆ. ನೀವು ಜೀವನದಲ್ಲಿ ಯಶಸ್ಸು ಸಾಧಿಸಲು ಇಚ್ಛಿಸುತ್ತಿದ್ದರೆ ಮೊದಲ ಹೆಜ್ಜೆ ನಿಮ್ಮನ್ನು ನೀವು ಅರಿಯುವುದು. ಒಳಗಿನ ಶತ್ರುಗಳನ್ನು ನೀವು ಗೆಲ್ಲಬೇಕು ಮತ್ತು ಇದಕ್ಕೆ ಪ್ರಾಚೀನ ಗ್ರಂಥಗಳೇ ಶಕ್ತಿಯ ಶಸ್ತ್ರಗಳು. ಉಪನಿಷತ್ತು ಮತ್ತು ಗೀತೆಯೇ ನಿಮ್ಮ ಆತ್ಮದ ಶತ್ರುಗಳನ್ನು ನಾಶ ಮಾಡಿ ನಿಮ್ಮ ಜೀವನದ ನಿಜವಾದ ಗುರಿಯತ್ತ ಸಾಗಿಸಲು ನೆರವಾಗುತ್ತದೆ.